Hi friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಇದು ಬುಧವಾರದ ವ್ಲಾಗು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸಬ್ಬಕ್ಕಿ ಸೊಪ್ಪು ನೆನ್ನೆ ತಂದಿದ್ರು, ಅದನ್ನ ಸ್ವಲ್ಪ ಕ್ಲೀನ್ ಮಾಡ್ದೇನೆ ಹಾಗೆ ಇಟ್ಬಿಟ್ಟಿದ್ದೆ. ಸೊ ಹಾಗಾಗಿ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ತುಂಬ ಜನ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಎಷ್ಟೋ ಜನ ಹೇಳ್ತಿದ್ರು ಪಾಪ ಅವರು ಕಷ್ಟಪಡೋದಕ್ಕೆ, ಅಂದರೆ ಮನೇಲೇ ಇರ್ತಾರಲ್ಲ, ಸೊ ಏನಾದರೂ ಒಂದು ಮಾಡಬೇಕು, ಏನಾದರೂ ಒಂದು ಅಚೀವ್ ಮಾಡಬೇಕು ಅನ್ನೋದಕ್ಕೆ ನನಗೆ ಕಮೆಂಟ್ ಹಾಕ್ತಿರ್ತಾರೆ, ಇಲ್ಲ ಸಿಸ್ ನಿಮ್ಮ ಮಾತು ಸತ್ಯ, ಏನಾದರೂ ಒಂದು ಮಾಡಬೇಕು ಅನ್ನೋವಂಥದ್ದು ಒಂದು ಇಂಟೆನ್ಷನ್ ಇರುತ್ತೆ. ಹೆಣ್ಮಕ್ಳು ಎಲ್ಲರಿಗೂ ಆಲ್ಮೋಸ್ಟ್ ಹಂಗೇನೆ, ಮನೇಲೇ ಕೂತು ಸುಮ್ಮನೆ ಇರಬಾರ್ದು, ಏನಾದರೂ ಒಂದು ಮಾಡ್ತಾ ಇರಬೇಕು ಅನ್ನೋ ಒಂದು ಯೋಚನೆ ಇರುತ್ತೆ. ನನಗೂ ಅಷ್ಟೇ, ನನಗೂ ಅದೇ ಥರನೇ ಆಗಿದ್ದು. ತುಂಬ ಜನ ಮನೇಲೇ ಕೂತು ಏನ್ ಮಾಡೋದು ಏನ್ ಮಾಡೋದು ಅನ್ಬೇಕಾದ್ರೆ ಈ ಥರ ಒಂದು ಚಾನಲ್ನ ಓಪನ್ ಮಾಡ್ಬೇಕಾಗುತ್ತೆ. ಓಪನ್ ಮಾಡಿದ ತಕ್ಷಣ ಬಿಡಬಾರ್ದು, ನಮ್ಮ ಕೈಯಲ್ಲಿ ಆಗ್ಲಿಲ್ಲ ಅಂತ ಹೇಳ್ಬಿಟ್ಟು ನಾವು ಬಿಡಕ್ ಹೋಗ್ಬಾರ್ದು. ಸ್ಟಾರ್ಟಿಂಗ್ ಎಲ್ಲ ನನಗೂ ಹಂಗೆ ಅದೇ ತರಾನೇ ಅನ್ಸ್ತಿತ್ತು, ಏನು ಆಗ್ತಾ ಇಲ್ಲ, ಇಷ್ಟು ಸಬ್ಸ್ಕ್ರೈಬರು ಆಗ್ತಾ ಇಲ್ಲ, ನಾನು ಇಷ್ಟೊಂದು ವಿಡಿಯೋ ಹಾಕಿದ್ರು ಆಗ್ತಾ ಇಲ್ಲ ಅಂತ ನಾನು ಅದೇ ತರಾನೇ ಯೋಚನೆ ಮಾಡಿ ಬಿಟ್ಬಿಡೋಣ ಅನ್ನೋ ಯೋಚನೆ ಎಲ್ಲ ಮಾಡ್ತಿದ್ದೆ. ಸೊ ನಿಮ್ಗೆ ಹೇಳ್ತಿರೋದು, ಬಿಡಕ್ ಹೋಗ್ಬೇಡಿ. ಹೊಸ್ದಾಗಿ ಯಾರೇ ಚಾನಲ್ನ ಶುರು ಮಾಡಿದ್ರು ಸಹ ಬಿಡಕ್ ಹೋಗ್ಬೇಡಿ. ಚೆನ್ನಾಗಿ ಒಂದಿನ ಕಮ್ಮಿ ಆಗ್ಬೋದು, 2 ದಿನ ಕಮ್ಮಿ ಆಗ್ಬೋದು, ಮತ್ತೆ ನೀವು ವಿಡಿಯೋನ ಕಂಟಿನ್ಯೂ ಆಗಿ ಹಾಕ್ತಾ ಇದ್ರೆ ಖಂಡಿತವಾಗ್ಲೂ ಕಮ್ಮಿ ಆಗಲ್ಲ. ಸಬ್ಸ್ಕ್ರೈಬರು ಇನ್ಕ್ರೀಸ್ ಆಗ್ತಾರೆ, ಮತ್ತೆ ವಾಚಿಂಗ್ ಅವರ್ಸು ಕಂಪ್ಲೀಟ್ ಆಗುತ್ತೆ, ಆದಷ್ಟು ಬೇಗ ಆಗುತ್ತೆ. ಎಲ್ಲರೂ ಯಾರೆಲ್ಲ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿರ್ತೀರಾ ಅಥವಾ ಮಾಡಿ ಬಿಡೋ ಆಗಲ್ಲ ಅಂತ ಏನಾದ್ರು ಬಿಟ್ಬಿಟ್ಟಿರ್ತೀರಾ, ಆ ಥರ ಎಲ್ಲ ಮಾಡಕ್ ಹೋಗ್ಬೇಡಿ, ಕಂಟಿನ್ಯೂ ಮಾಡಿ ಅಂತ ಕೇಳ್ಕೊಡ್ತೀನಿ. ನಾನು ಪರ್ಸ್ನಲ್ ಆಗಿ ನಾನು ಯಾಕೆ ಈ ಥರ ಹೇಳ್ತಿದ್ದೀನಿ ಅಂದ್ರೆ, ನನಗೆ ನಾನೇ ಈ ಥರ ಮಾಡ್ಕೊಂಡಿದ್ದೆ, ಬಿಡು ಆಗ್ತಾ ಇಲ್ಲ, ಇಷ್ಟೊಂದು ವಿಡಿಯೋ ಹಾಕಿದ್ರು ಆಗ್ತಾ ಇಲ್ಲ, ಏನೋ ಎಂತೆಂಥವ್ರಿಗೂ ಹೆಂಗೆಂಗೋ ಸಪೋರ್ಟ್ ಮಾಡ್ತಾರೆ, ಮನೇಲಿ ಇಷ್ಟೊಂದು ಕಷ್ಟಪಟ್ಟು ಇಷ್ಟೊಂದು ಕಷ್ಟಪಟ್ಟು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅದನ್ನ ಚೆನ್ನಾಗಿ ಬರೋ ಥರ ತೋರಿಸಿ ವಿಡಿಯೋ ಎಲ್ಲ ಕ್ರಿಯೇಟ್ ಮಾಡ್ತಿರ್ತೀವಿ, ಅಂಥವ್ರಿಗೆ ಸಬ್ಸ್ಕ್ರೈಬ್ ಮಾಡಲ್ಲ, ಫಾಲೋ ಮಾಡಲ್ಲ, ಮತ್ತೆ ಲೈಕ್ಸ್ ಮಾಡಲ್ಲ ಅನ್ನೋ ಒಂದು ಬೇಜಾರಿರುತ್ತೆ ಎಲ್ಲರಿಗೂ. ನನಗೂ ಇದೇ ಥರನೇ ಆಗಿತ್ತು ಸ್ಟಾರ್ಟಿಂಗು. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ನನ್ನ ವಿಡಿಯೋಗಳನ್ನು ಎಲ್ಲರೂ ನೋಡ್ತಾರೆ, ನನ್ನ ವಿಡಿಯೋಸ್ನು ತುಂಬ ಜನ ಎಲ್ಲ ಇಷ್ಟಪಡ್ತಾರೆ. ವಿಡಿಯೋ ಕ್ಲಾರಿಟಿ ಆಗಿರ್ಬೋದು, ವಾಯ್ಸ್ ಓವರೇ ಆಗಿರ್ಬೋದು, ಆಮೇಲೆ ಎಡಿಟಿಂಗ್ ಮಾಡೋದೇ ಆಗಿರ್ಬೋದು, ಎಲ್ಲನೂ ಇಷ್ಟಪಡ್ತಾರಲ್ಲ. ಸೊ ಹಾಗಾಗಿ ನಾನು ಏನಾದರೂ ಒಂದು ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಹೀಗೆ ಸಪೋರ್ಟ್ ಮಾಡಿ. ಈಗ ಸಬ್ಬಕ್ಕಿಲಿ bonda ಮಾಡಿದ್ದಾಯಿತು. ಹಾಗೆ ನಿಮ್ಮ ಜೊತೆ ಇವಾಗ ಮಾತಾಡಿಕೊಂಡು ಸಿಂಪಲಾಗಿ bonda ಮಾಡಿದೆ. ಇನ್ನು ಇವಾಗ ಸಬ್ಬಕ್ಕಿ ಸೊಪ್ಪು ಹಾಗೆ ಎತ್ತಿಟ್ಟಿದ್ನಲ್ಲ, ಅದರಲ್ಲಿ ಅವಲಕ್ಕಿ ಮಾಡೋಣ. ಇದು ಡಿಫ್ರೆಂಟ್ ಆಗಿ, bonda ಆದ್ರೆ ಎಲ್ಲರಿಗೂ ಗೊತ್ತಿರುತ್ತೆ ನಾರ್ಮಲ್ ಆಗಿ, ಇದು ಡಿಫ್ರೆಂಟ್ ಆಗಿ ಮಾಡೋಣ ಅಂತ ಮಾಡ್ತಾ ಇದೀನಿ. ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಮತ್ತೆ ಸಾಸಿವೆ, ಆಮೇಲೆ ಕಡಲೆಬೇಳೆ, ಕಡಲೆ ಬೀಜ ಬರುತ್ತಲ್ಲ ಅದು, ಮತ್ತೆ ಗೋಡಂಬಿ ಹಾಕಿದ್ದೀನಿ. ಹಾಗೆ ಒಂದ್ 2-3 ಮೆಣಸಿನ್ಕಾಯಿ ಹಾಕಿದ್ದೀನಿ, ಮತ್ತೆ ಒಂದ್ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಮತ್ತೆ ಬೆಳ್ಳುಳ್ಳಿ ಜಜ್ಜಿರೋಂಥದ್ದು, ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ಇದು ಫ್ರೈ ಮಾಡಿದೆಲ್ಲ ಆದಮೇಲೆ ಇವಾಗ ಒಂದು ಟೊಮೊಟೊನ ಕಟ್ ಮಾಡಿರೋದು, ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿರೋಂತಹ ಒಂದು ಟೊಮೊಟೊನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಟೊಮೊಟೊ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು, ಟೊಮೊಟೊ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸೊಪ್ಪು ಹಾಕ್ತಾ ಇರೋದ್ರಿಂದ ಇನ್ನೂ ರುಚಿ ಬೇರೆ ಥರನೇ ಡಿಫ್ರೆಂಟಾಗಿರುತ್ತೆ. ಇದಕ್ಕೆ ಸ್ವಲ್ಪ ಟೊಮೊಟೊ ಬೇಯೋಕ್ಕೆ ಇವಾಗ ಸ್ವಲ್ಪ ಉಪ್ಪು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಾದಮೇಲೆ ಇವಾಗ ಒಂದು ಸ್ವಲ್ಪ ಅರಿಶಿನ ಹಾಕೊಳ್ತಾ ಇದ್ದೀನಿ. ಅವಲಕ್ಕಿ ಅಂದರೆ ಗೊತ್ತಿರುತ್ತಲ್ಲ ಮಾಮೂಲಿ ಹೇಗೆ ಮಾಡೋದು ಅಂತ. ಇದಕ್ಕೆ ನಾನು ಸೊಪ್ಪನ್ನ ಸೇರಿಸಿ, ಸಬ್ಬಕ್ಕಿ ಸೊಪ್ಪನ್ನ ಸೇರಿಸಿ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಅದೊಂಥರ ಡಿಫ್ರೆಂಟ್ ಟೇಸ್ಟು ಮತ್ತು ಒಂಥರ ಡಿಫ್ರೆಂಟ್ ಫ್ಲೇವರುನು. ಈಗ ಸಬ್ಬಕ್ಕಿ ಸೊಪ್ಪು ಏನು ಕಟ್ ಮಾಡಿದ್ನಲ್ಲ, bonda ಗೆ ಸ್ವಲ್ಪ ಹಾಕ್ಬಿಟ್ಟು ಹಾಗೆ ಎತ್ತಿಟ್ಟಿದ್ದೆ ಅಂದ್ನಲ್ಲ, ಅದನ್ನು ಹಾಕ್ತಾ ಇದ್ದೀನಿ ಇವಾಗ. ಅವಲಕ್ಕಿನ ನಾನು ಮುಂಚೆನೇ ತೊಳೆದು ಸ್ವಲ್ಪ ಹೊತ್ತು ಒಂದೆರಡು ನಿಮಿಷ ಅದೇ ನೀರು ಹೀರ್ಕೊಬಿಡುತ್ತೆ ಫುಲ್ಲು, ಎಲ್ಲ ತೊಳೆದು ಹಾಗೆ ಇಟ್ಟಿದ್ದೆ. ಅವಲಕ್ಕಿ ಹೆಂಗೆ ಅಂದರೆ ಫುಲ್ ಅರಳ್ಕೋಬೇಕು ಜಾಸ್ತಿ, ಇಲ್ಲ ಮೆತ್ತ ಮೆತ್ತಗಾಗಬೇಕು ಅನ್ನೋದೆಲ್ಲ ಏನಿಲ್ಲ. ನಮ್ಮನೇಲಿ ಹೇಗಿದ್ರು ತಿಂತಾರೆ. ಅವಲಕ್ಕಿ ಇಷ್ಟಪಡಲ್ಲ ಅಷ್ಟೊಂದು. ಈ ಚಿತ್ರಾನ್ನ ಥರ ರೈಸ್ ಏನಾದರೂ ಬಂದರೆ ಅದು ಅವಲಕ್ಕಿ ಏನಾದರೂ ಚಿತ್ರಾನ್ನ ಥರ ಆದರೆ ತಿಂತಾರೆ. ಈಗ ಸ್ವಲ್ಪ ಚೆನ್ನಾಗಿ ಒಂಚೂರು ನೀರು ಹಾಕ್ಬಿಟ್ಟು ಹಾಗೆ ಮುಚ್ಚಿಟ್ಟೆ. ಸ್ವಲ್ಪ ಸಬ್ಬಕ್ಕಿ ಸೊಪ್ಪೆಲ್ಲ ಹಾಗೆ ಬೇಯೋ ಥರ. ಆಮೇಲೆ ಈ ಥರ ಅವಲಕ್ಕಿನ ಹಾಕಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಉಪ್ಪು ಎಷ್ಟು ಬೇಕು ಏನೋ ನೋಡಿ ಹಾಕೊಳ್ಳಿ. ಇಷ್ಟೇ ಆಗೋಯ್ತು ಅವಲಕ್ಕಿ, ಸಿಂಪಲಾಗಿ ಬೇಗನೆ ರೆಡಿ ಆಗೋಯ್ತು ಅಚ್ಚು ಬಾಕ್ಸ್ಗೆ. ಹಾಗೆ ಕೊತ್ತಂಬರಿ ಎಲ್ಲ ತಂದಿದ್ದೀರಲ್ಲ, ಅದೆಲ್ಲ ಟೈಮ್ ಇರಲಿಲ್ಲ ಅಂದ್ಬಿಟ್ಟು ನಾನು ಏನು ಮಾಡಿದೆ, ಹಾಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ಕೊತ್ತಂಬರಿ ಮತ್ತು ಪುದೀನ ಎಲ್ಲ ಸೋಸೋಕ್ಕೆ ಆಗಲಿಲ್ಲ. ನಿನ್ನೆ ಅದೇ ಕಾಳುಗಳನ್ನ ಸೋಸಿ ಸಾಂಬಾರು ಮಾಡೋತ್ತಿಗೆ ಟೈಮ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನಾನು ಹಾಗೆ ಎತ್ತಿಟ್ಟಿದ್ನಲ್ಲ, ಇವಾಗೆಲ್ಲ ಎತ್ತಿಡ್ತಾ ಇದ್ದೀನಿ. ಕೊತ್ತಂಬರಿನ ನೀವು ಇದೇ ಥರನೇ ಒಂದು ಬಾಕ್ಸ್ಗೆ ಇಲ್ಲ ಯಾವುದಾದ್ರೂ ಒಂದು ಬಾಕ್ಸ್ಗಳಿಗೆ, ಯೂಸ್ ಆ್ಯಂಡ್ ಥ್ರೋ ಬಾಕ್ಸಸ್ ಇರುತ್ತಲ್ಲ, ಆ ಥರ ಬಾಕ್ಸ್ಗೆ ಪೇಪರ್ ಹಾಕ್ಬಿಟ್ಟು ಕೊತ್ತಂಬರಿ ಹಾಕಿ ಅದ್ರ ಮೇಲೆ ಪೇಪರ್ನ ಅದೇ ಥರನೇ ಮುಚ್ಚಿಬಿಡಿ, ನಾನು ತೋರಿಸ್ದಂಗೆ. ಈಗ ನೆಕ್ಸ್ಟು ಅಚ್ಚು ಬಾಕ್ಸ್ಗೂ ಹಾಗೆ ಎಲ್ಲ ಆಗಿತ್ತಲ್ಲ, ಅದನ್ನು ಹಾಕಿ ಅವನಿಗೂ ರೆಡಿ ಮಾಡಿ ಕೊಡ್ತಾ ಇದ್ದೆ. ಆ ಮಧ್ಯ ಮಧ್ಯದಲ್ಲಿ ಸೊಪ್ಪನ್ನ ಸೋರ್ಸೋದು ಅರ್ಧನೇ ಬಿಟ್ಟು ಆ ಥರ ಮಾಡ್ತಾ ಇರ್ತೀವಿ. ಯಾಕೆಂದರೆ ಬೆಳಗ್ಗೆ ಎಷ್ಟೇ ಬೇಗ ಎದ್ದೇಳಿ ಟೈಮ್ ಆಗದೇ ಗೊತ್ತಾಗೋದಿಲ್ಲ. ಎಲ್ಲರ ಮನೇಲೂ ಹೀಗೆ ಅನಿಸುತ್ತೆ, ನಮ್ಮ ಮನೇಲೇ ಮಾತ್ರ ಅಲ್ಲ. ಹೆಣ್ಮಕ್ಳುಗಳು ಮನೇಲಿದ್ರೆ ಕೆಲಸಗಳು ಹೆಂಗೆ ಏನನ್ನಾರ ಇದ್ದೇ ಇರುತ್ತೆ, ಇಲ್ಲ ಅನ್ನಂಗೆ ಇರಲ್ಲ. ಹಂಗೇನೆ ಈಗ ಪುದೀನಾನು ಅದೇ ಥರನೇ ಮಾಡಿದೆ. ಒಂದು ಬಾಕ್ಸ್ಗೆ ಅಡಿಲಿ ಟಿಶ್ಯೂ ಹಾಕ್ಬಿಟ್ಟು ಅದ್ರ ಮೇಲೆ ಪುದೀನ ಮತ್ತು ಅದ್ರ ಮೇಲೆ ಇನ್ನೊಂದು ಟಿಶ್ಯೂ ಹಾಕಿ ಎತ್ತಿಡ್ತಾ ಇದ್ದೀನಿ. ಹಂಗಾಗೋದ್ರಿಂದ ಕರ್ಗೋಗಲ್ಲ. ಈಗ ಮಧ್ಯಾಹ್ನದ ಅಡುಗೆಗೆ ನಾನು ಚಿಕನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಚಿಕನ್ ತಂದಿದ್ರು 1 kg ಅಷ್ಟು. ಈಗ ಚಿಕನ್ ಮಸಾಲ ಮಾಡೋಣ ಅಂದ್ಕೊಂಡೆ. ನೋಡೋಣ ಏನೇನು ಮಾಡೋದು ಅಂತ, ಹೇಗೆ ಏನೇನು ಬೇಕು ಅಂತ ಹೇಳ್ತೀನಿ. ಚಕ್ಕೆ ಮತ್ತು ಲವಂಗ ಮತ್ತು ಓಮ್ ಕಾಳು ಬರುತ್ತಲ್ಲ, ಸಾರಿ ಸೋಂಪು ಕಾಳು ಬರುತ್ತಲ್ಲ ಅದು, ಮತ್ತು ಕಾಳು ಮೆಣಸು ಮತ್ತು ಬೆಳ್ಳುಳ್ಳಿ, ಶುಂಠಿ, ಇದೆಲ್ಲ ನಾನು ಇವಾಗ ಹೇಳ್ತಾ ಇರೋದು ರುಬ್ಕೊಳ್ಳೋಕೆ ಇದೆಲ್ಲ ಬೇಕಾಗುತ್ತೆ. ಹಾಗೆ ಗೋಡಂಬಿನ ಒಂದು 10 ನಿಮಿಷದ ಮುಂಚೆ ನಾನಿಲ್ಲಿ ನೆನೆ ಹಾಕಿಟ್ಟಿದ್ದೆ ಬಿಸಿನೀರಲ್ಲಿ. ಈಗ 2 ಟೊಮೊಟೊ ತಗೊಂಡಿದ್ದೀನಿ, ದಪ್ಪ ಸೈಜು. 1.5 ಅಷ್ಟು ರುಬ್ಬಕ್ಕೆ ಹಾಕೊಳ್ತೀನಿ, ಇನ್ನು ಅರ್ಧ ಒಗ್ಗರಣೆಗೆ. ಹಾಗೆ ಕೊತ್ತಂಬರಿ ಒಂದು ಹಿಡಿಯಷ್ಟು ಪುದೀನ ತಗೊಂಡಿದ್ದೀನಿ. ಕೊತ್ತಂಬರಿ ಪುದೀನ ಜಾಸ್ತಿ ಹಾಕಿದಷ್ಟು ನಾನ್ ವೆಜ್ಗೆಲ್ಲ ತುಂಬ ರುಚಿ ಆಗುತ್ತೆ. ನೀವು ಒಂದ್ಸತಿ ನೋಡಿ ಈ ಥರ ಮಾಡಿ, ಮಾಡದೇ ಇರೋರು. ಹಾಗೆ 2 ಈರುಳ್ಳಿ ದಪ್ಪ ಸೈಜ್ನ ತಗೊಂಡಿದ್ದೀನಿ. ಇದ್ರಲ್ಲಿ ಅರ್ಧದಷ್ಟು ನಾನು ರುಬ್ಬಕ್ಕೆ ಹಾಕೊಳ್ತೀನಿ, ಇನ್ನು ಅರ್ಧ ಮಾಮೂಲಿ ಒಗ್ಗರಣೆಗೆ. ಇನ್ನು ಸ್ವಲ್ಪ ಟೊಮೊಟೊ ಇಟ್ಟಿದ್ದೀನಿ, ಅದು ಒಗ್ಗರಣೆಗೆನೆ. ಒಂದು 2 ಟೊಮೊಟೊದಲ್ಲಿ 1.5 ರುಬ್ಬಕ್ಕೆ ಹಾಕಿದ್ರೆ ಇನ್ನು ಅರ್ಧದಷ್ಟು ಮಸಾಲೆ ಇದು ಏನು ಒಗ್ಗರಣೆಗೆ ಮಾತ್ರ ತಗೊಳ್ಳಿ ಆ ಥರ. ಆಮೇಲೆ ಮಸಾಲೆಗಳು ಇಲ್ಲಿ ಏನೇನು ಬೇಕಾಗ್ತವೆ ಅಂದರೆ ಖಾರದ ಪುಡಿ, ಧನಿಯಾ ಪುಡಿ, ಮತ್ತು ಗರಂ ಮಸಾಲ, ಹಾಗೆ ಅರ್ಶಿನದ ಪುಡಿ, ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು. ಹಾಗೆಯೇ ಚಿಕನ್ ಮಸಾಲೆ ಹಾಕೊಳ್ತಾ ಇದ್ದೀನಿ ನಾನು ತಗೊಳ್ತಾ ಇದ್ದೀನಿ. ನಿಮಗೆ ಚಿಕನ್ ಮಸಾಲೆ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು, ನಿಮ್ಮ ಚಾಯ್ಸು. ನಾನಿಲ್ಲಿ ಚಿಕನ್ ಮಸಾಲ ತಗೊಂಡಿದ್ದೀನಿ. ಇಷ್ಟೇ ಬೇಕಾಗೋದು, ಬೇರೆ ಏನು ಬೇಡ, ಇಷ್ಟೇ ಐಟಮ್ಸು. ಇನ್ನೇ ಸಿಂಪಲಾಗಿ ಬೇಗನೆ ಕ್ವಿಕ್ಕಾಗಿ ಆಗೋಗುತ್ತೆ. ಈಗ ಫಸ್ಟು ರುಬ್ಕೋಬೇಕು. ರುಬ್ಬಕ್ಕೆ ನಾನು ಎಲ್ಲ ಹೇಳ್ದಂಗೆ ಇದನ್ನೆಲ್ಲ ಹಾಕೊಂಡು ಸ್ಪೈಸಸ್ ಏನೇನಿದೆ ಅದೆಲ್ಲ, ಹಾಗೆ ಟೊಮೊಟೊನ ಸೇರಿಸ್ತಾ ಇದ್ದೀನಿ. ಪುದೀನನ ಆಮೇಲೆ ಹಾಕೊಳ್ಳೋಣ, ಪುದೀನ ಕೊತ್ತಂಬರಿ ಅಂತೇಳಿ. ಹಾಗೆ ಗೋಡಂಬಿ ಏನು ಬಿಸಿನೀರಲ್ಲಿ ನೆನೆ ಹಾಕಿದ್ನಲ್ಲ ಅದನ್ನು ಹಾಕಿ, ಹಾಗೆ ಈರುಳ್ಳಿ ಒಂದು ಅರ್ಧದಷ್ಟು, ಒಂದು ದಪ್ಪ ಸೈಜ್ ಇದು. ಹಾಗೆ ಈ ನೀರಿತ್ತಲ್ಲ ಗೋಡಂಬಿದು, ಅದನ್ನೇ ಸೇರಿಸ್ಬಿಟ್ಟು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ತುಂಬ ಸಣ್ಣಗೆ ರುಬ್ಕೊಳ್ಳಿ. ನಾನಿಲ್ಲಿ ಎರಡನ್ನೂ ಸಪ್ರೇಟ್ ಸಪ್ರೇಟಾಗಿ ರುಬ್ಕೊಂಡಿದ್ದೀನಿ. ಹಾಗೆ 1 kg ಚಿಕನ್ನ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಇವಾಗ ಏನೆಲ್ಲ ಹೇಗೆ ಮಾಡೋದು ಏನೇನು ಅನ್ನೋದನ್ನ ಹೇಳ್ತೀನಿ. ಪುದೀನ ನೋಡಿ ಸಪ್ರೇಟಾಗಿ, ಕೊತ್ತಂಬರಿ ಪುದೀನ ಸಪ್ರೇಟಾಗಿ ರುಬ್ಬಿರೋದು, ಇನ್ನೊಂದು ಟೊಮೊಟೊ ಈರುಳ್ಳಿ ಹಾಕಿರೋಂಥದ್ದು. ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ನಾನಿಲ್ಲಿ ಸಾಸಿವೆ ಎಣ್ಣೆ ಹಾಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಹೇಳಿದ್ನಲ್ಲ, ಒಂದು ದಪ್ಪ ಸೈಜ್ ಅಷ್ಟು ಈರುಳ್ಳಿನ ಉದ್ದುದಕ್ಕೆ ಕಟ್ ಮಾಡಿರುವಂಥದ್ದನ್ನ ಹಾಕೊಳ್ತಾ ಇದ್ದೀನಿ. ಇದನ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಯಾವ ಥರ ಅಂದರೆ ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ತುಂಬ ಬ್ರೌನ್ ಆಗಬೇಕು ಅಂತೆಲ್ಲ ಏನಿಲ್ಲ. ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೊಳ್ಳಿ.
ಈರುಳ್ಳಿ ಅಂದರೆ ಸಾಸಿವೆ ಎಣ್ಣೆ ಹಾಕಿರೋದ್ರಿಂದ ನಾವು ತುಂಬ ಚೆನ್ನಾಗಾಗುತ್ತೆ. ನಾನು ಎಷ್ಟೋ ಸತಿ ಹೇಳಿದ್ದೀನಿ ನಾನ್ ವೆಜ್ ಐಟಮ್ಗಳಿಗೆಲ್ಲ ಸಾಸಿವೆ ಎಣ್ಣೆ ಬಳಸಿದ್ರೆ ತುಂಬ ಒಳ್ಳೆಯದು ಅಂತ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಟೊಮೊಟೊ ಇಟ್ಟಿದ್ನಲ್ಲ, ಟೊಮೊಟೊನು ಹಾಕ್ಕೊಂಡು ಅರಿಶಿನ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಬಕ್ಕೆ ಹಾಕಿರ್ತೀವಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಬಟ್ ನನಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಈ ಥರ ಫ್ರೈ ಮಾಡ್ಬೇಕಾದ್ರೆ ಹಾಕೊಂಡ್ರೆ ಇಷ್ಟ ಆಗುತ್ತೆ. ಹಾಗೆ ತೊಳೆದಿರೋಂಥ ಚಿಕನ್ನು ಹಾಕ್ಕೊಂಡು ಚೆನ್ನಾಗಿ ನೀರು ಬಿಡೋ ತನಕ ಇವಾಗ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳಿ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಬಿಟ್ಟಿದೆ. ಈ ಟೈಮಲ್ಲಿ ನೀವು ಸ್ವಲ್ಪ ನೀರನ್ನ ಹಾಕೊಳ್ಳಿ. ಈಗ ನೀರು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಷ್ಟೊತ್ತು ತನಕ ಆಗುತ್ತೆ ನಿಮಗೆ ಅಂದರೆ ಚಿಕನ್ ನೋಡ್ಕೊಳ್ಳಿ, ಅದು ಬಾಯ್ಲರೇ ಆಗಿರ್ಬೋದು, ಬೇಗ ಬೆಂದೋಗುತ್ತೆ. ಬಟ್ ಆದ್ರೂ ಒಂದೊಂದು ಚಿಕನ್ನು ಬೇಯಲ್ಲ, ಸೊ ಹಾಗಾಗಿ ಬೇಯಿಸ್ಬೇಕಾಗುತ್ತೆ. ಇದು ಏನಿಲ್ಲ, ಬೇಗನೆ ಬೆಂದೋಯ್ತು, ಒಂದು 10 ನಿಮಿಷ ಅಷ್ಟೇ. ಈಗ ಮಸಾಲೆ ಏನು ರುಬ್ಕೊಂಡು ಇಟ್ಕೊಂಡಿದ್ವಲ್ಲ, ಈರುಳ್ಳಿ ಟೊಮೊಟೊ ಅದೆಲ್ಲ ಹಾಕಿ ಅದನ್ನು ಇವಾಗ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಮುಚ್ಚಿಡ್ತಾ ಇದ್ದೀನಿ. ಒಂದು 5 ನಿಮಿಷ 10 ನಿಮಿಷ ಆಮೇಲೆ ಕೊತ್ತಂಬರಿ ಮತ್ತು ಪುದೀನ ರುಬ್ಬಿರೋಂಥದ್ದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಈ ಇದಕ್ಕೆ ಇವಾಗ ಮಸಾಲೆಗಳನ್ನ ಹಾಕೊಳ್ಳೋಣ. ಏನೇನು ಮಸಾಲೆ ಎಲ್ಲ ಹೇಳಿದ್ನಲ್ಲ ನಿಮಗೆ, ಅದು ಆ ಮಸಾಲೆ ಎಲ್ಲ ಹಾಕೊಳ್ಳೋದು. ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ನಾನಿಲ್ಲಿ ರೈಸ್ಗೆ ಚಪಾತಿಗೆ ಆಗೋ ಥರ ಮಾಡ್ತಾಯಿದ್ದೀನಿ. ಈಗ ಖಾರದ ಪುಡಿ ಹಾಕೊಳ್ತಾ ಇದ್ದೀನಿ. 2 ಸ್ಪೂನಷ್ಟು ಖಾರದ ಪುಡಿ ಹಾಕೊಂಡೆ. ಹಾಗೆ 1.5 ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ 1 ಸ್ಪೂನಷ್ಟು ಗರಂ ಮಸಾಲ, 2 ಸ್ಪೂನಷ್ಟು ಚಿಕನ್ ಮಸಾಲೆ ಇಷ್ಟನ್ನು ಹಾಕಿ ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ ಕರೆಕ್ಟಾಗಿ. ಉಪ್ಪು ಖಾರ ಎಲ್ಲ ನೋಡಿಕೊಂಡು ಹಾಕೊಳ್ಳೋವಂಥದ್ದು. ನಾನಿಲ್ಲಿ ಉಪ್ಪು ಖಾರನ ಕಬ್ಬಣ ಎಲ್ಲ ಹೆಚ್ಚಿಸ್ತಾರೆ, ಅಂದರೆ ಚಿಕನ್ನ ಟೇಸ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಕಡೆ ಕಬ್ಬಣ ಕಾಯಿಸ್ಬಿಟ್ಟು ಹಾಕ್ತಾರೆ. ಸೊ ನಾನು ಉಪ್ಪು ಎಲ್ಲ ಹಾಕಿದ್ದೆಲ್ಲ ಆದಮೇಲೆ ಕಬ್ಬಣನೂ ಕಾಯಿಸಿ ಹಾಕಿದೆ. ಅದು ವಿಡಿಯೋ ಆಗಿಲ್ಲ, ಸ್ಕಿಪ್ ಆಗಿದೆ. ಅಂದರೆ ನಾನು ಯಾವಾಗಲೂ ನಾನ್ ವೆಜ್ ಮಾಡೇ ಮಾಡ್ತೀನಿ, ಯಾಕೆಂದರೆ ಆಚೆಯಿಂದ ತೊಗೊಂಬಂದಿರ್ತೀವಲ್ಲ, ಸೊ ಅದನ್ನು ಏನೇ ಒಂದು ಅಂದರೆ ಆಚೆಯಿಂದ ತಗೊಂಬಂದಿರೋ ನಾನ್ ವೆಜ್ ಐಟಮ್ಗಳನ್ನ ಈ ಥರ ಕಬ್ಬಣ ಕಾಯಿಸ್ಬಿಟ್ಟು ಹಾಕಿದ್ರೆ ಹೊಟ್ಟೆ ನೋವು ಏನೂ ಆ ಥರ ಎಲ್ಲ ಏನೂ ಆಗಲ್ಲ ಅನ್ನೋದಕ್ಕೆ ಆ ಥರ ಮಾಡ್ತಾರೆ ಅಷ್ಟೇ. ನಮ್ಮ ಗೊತ್ತಿರುತ್ತೆ ಕೆಲವ್ರಿಗೆ, ಕೆಲವ್ರಿಗೆ ಗೊತ್ತಿರಲ್ಲ, ಹಳ್ಳಿಗಳ ಕಡೆ ಎಲ್ಲ ಅದೇ ಥರನೇ. ಈಗ ಲಾಸ್ಟಿಗೆ ಕೊತ್ತಂಬರಿ ಮತ್ತು ಪುದೀನನ ಹಾಕೊಂಡ್ರೆ ಹಾಗೆ ಹೋಯ್ತು. ಇದನ್ನ ಚಿಕನ್ ಮಸಾಲೆ, ಚಿಕನ್ ಗ್ರೇವಿ ಏನು ಬೇಕಾದ್ರೆ ಹೇಳ್ಬೋದು. ರೊಟ್ಟಿ, ಚಪಾತಿ, ರೈಸು, ಮುದ್ದೆ ಎಲ್ಲದ್ರ ಜೊತೆಗೂ ತಿನ್ಬೋದು. ನಾನಿಲ್ಲಿ ನಮ್ಮ ಮಲೆನಾಡು ಸ್ಟೈಲ್ ಅಕ್ಕಿ ರೊಟ್ಟಿ ಮಾಡಿದ್ದೆ, ತುಂಬಾನೇ ಚೆನ್ನಾಗಾಗಿತ್ತು. ಹೇಗಿತ್ತು ನನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.